ರಾಜೀವ್ ಗೌಡನ್ಗೆ ಟಿಕೆಟ್ ಕೊಡ್ಲಿಕ್ಕೆ ನಾನೇ ಕಾರಣ. ಸುಮ್ಮನೆ ಇಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ, ಅರ್ಥ ಆಯ್ತಲ್ಲ? ನಿಮ್ಗೆ ಎಷ್ಟು ಪ್ರೀತಿ ಅವ್ರ ಮೇಲೆ ಐತೆ, ನನ್ಗೂ ಅಷ್ಟೇ ಪ್ರೀತಿ ಐತೆ. ರಾಜೀವ್ ಗೌಡ ಆಯ್ತು ಹೋಗು ಅಂತ ಹೇಳ್ತಾರೆ. ಎಂತಂದವ್ರ ಹೋಗೋರೆ ಬಂದವ್ರೆ. ಈ ಕಥೆಗಳು ನಾವು ಈ ಸಮಯದಲ್ಲಿ ಹೇಳೋದು ಬೇಡ. ಶಿಡ್ಲಘಟ್ಟಕ್ಕೆ ಅಧಿಕೃತ ಅಭ್ಯರ್ಥಿ ಆಗಿದ್ದವರು ರಾಜೀವ್ ಗೌಡ is our leader. Rajiv Gowda is our leader. Rajiv ಗೌಡರ ನೇತೃತ್ವದಲ್ಲೇನೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಮಾಡ್ತೈತೆ. ಪಕ್ಷ ಇಂಪಾರ್ಟೆಂಟ್, ವ್ಯಕ್ತಿ ಅಲ್ಲ. ನಾನು ಹಿಂದೆಯಿಂದ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನಮ್ಗೆ ಇಲ್ಲಿ ಗೆಲುವು ಮುಖ್ಯ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ ಲೀಡ್ರು. ಕೆ ಪಿ ಸಿ ಸಿ ಇಂದ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದವನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಂ ಎಲ್ ಎ ಇದ್ದಂಗೆ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ. ರಾಜೀವ್ ಗೌಡ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನಲ್ಲಿ ಮುಂದುವರೆದ ಗೊಂದಲ, ಗುಂಪುಗಾರಿಕೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ. ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ವ್ಯಕ್ತಪಡಿಸಿದ ರಾಜೀವ್ ಗೌಡ ಬೆಂಬಲಿಗರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡ ಬೆಂಬಲಿಗರಿಂದ ವಿರೋಧ. ಶಿಡ್ಲಘಟ್ಟದ ಲೋಕಸಭೆ ಚುನಾವಣೆ ಉಸ್ತುವಾರಿ ರಾಜೀವ್ ಗೌಡರವರಿಗೆ ನೀಡುವಂತೆ ಬೆಂಬಲಿಗರಿಂದ ಒತ್ತಾಯ. ಮುಖಂಡರ ಎದುರೇ ಕಾಂಗ್ರೆಸ್ ಕಾರ್ಯಕರ್ತರ ಮಾತಿನ ಚಕಮಕಿ. ಕಾರ್ಯಕರ್ತರ ಸಮಾಧಾನಪಡಿಸಲು ಮುಂದಾದ ಸಚಿವ ಎಂಸಿ ಸುಧಾಕರ್.
ಎಂಸಿ ಸುಧಾಕರ್ ವಿರುದ್ಧ ಮಾತನಾಡಲು ಮುಂದಾದ ರಾಜೀವ್ ಗೌಡ ಬೆಂಬಲಿಗರು. ಈ ವೇಳೆ ಗರಂ ಆದ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಸುಧಾಕರ್ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ, ಇವರು ನಿಮ್ಮ ಜಿಲ್ಲೆಯಲ್ಲಿರುವ ಇನ್ನೊಬ್ಬ ಸುಧಾಕರ್ ರೀತಿ ಅಲ್ಲ ಎಂದು ಕಿಡಿಕಾರಿದರು. ಬಳಿಕ ಬೆಂಬಲಿಗರನ್ನು ಸಮಾಧಾನಪಡಿಸಿದ ಸಚಿವರಾದ ಸುಧಾಕರ್ ಹಾಗೂ ಬೈರತಿ ಸುರೇಶ್. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆಯಲ್ಲಿ ಘಟನೆ. ಕುರುಡುಮಲೆ ವಿನಾಯಕನಿಗೆ ಪೂಜೆ ಸಲ್ಲಿಸಿದ ನಂತರ ಶಿಡ್ಲಘಟ್ಟ ಕ್ಷೇತ್ರದ ಕಾರ್ಯಕರ್ತರ ನಡುವೆ ನಡೆದ ಜಟಾಪಟಿ.
ಮಾತಾಡಿ, ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ ನೀವು ಮಾತಾಡಬೇಡಿ. ಏ ಏ ಸುಧಾಕರ್ನ ನಾಯಕತ್ವದಲ್ಲಿ ಸುಧಾಕರ್ನ ನಾಯಕತ್ವದಲ್ಲಿ ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ ಈಗ ಅಲ್ಟಿಮೇಟ್ ನೆಕ್ಸ್ಟ್ ಲೀಡ್ರು ಅಲ್ಲಿ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ಜಿಲ್ಲೆಗೆ ಸುಧಾಕರ. ನಾನು ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು. ಸೀನಿಯರ್ ಈಗ ಸೀನಿಯರ್ ಈಗ ಸೀನಿಯರ್.
ಪಕ್ಷದ ಪಕ್ಷದ ಅಭ್ಯರ್ಥಿ ಇವತ್ತು ಗೆಲ್ಲಬೇಕು. ವಿಧಾನಸಭೆ ಚುನಾವಣೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬಂಡಾಯ ಆಗಿರ್ತಕ್ಕಂಥದ್ದು ನಮಗೂ ಗೊತ್ತು. ಪಕ್ಷದ ಹೈಕಮಾಂಡು ಸೂಚನೆ ಕೊಟ್ಟಿದೆ, ರಾಜ್ಯದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಬಂಡಾಯ ಎದ್ದಂಥವ್ರನ್ನ ಅವರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷ ಇವತ್ತು ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಸೋತಿದ್ದೀರಿ ನೀವು, ಇವತ್ತು ಶಿಡ್ಲಘಟ್ಟದಲ್ಲಿ ಸೋತಿದ್ದೀರಿ. ಇವತ್ತು ಕಾರಣಗಳು ಮತ್ತೊಂದು ನಾವು ಚರ್ಚೆ ಮಾಡೋದು ಬೇಡ. ಆದರೆ ಪಕ್ಷ ನಾವು ಕಟ್ಕೊಂಡು ಹೋಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡರು ಇದ್ರು ಸಭೆಯಲ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ಸ್ಪಷ್ಟವಾಗಿ ಹೇಳಿದ್ರು.
ರಾಜೀವ್ ಗೌಡ್ರು ಕೇಳಿನೇ ಮಾಡಿ ಅದು ಇದೆಲ್ಲ.
ಅದೇನು ಶಿಡ್ಲಘಟ್ಟ ವಿಚಾರ ಅಲ್ಲ, ಇಡೀ ರಾಜ್ಯದ ವಿಚಾರಕ್ಕೆ ಹೇಳಿದರು.
ಇವಾಗ ಕನ್ಕ್ಲೂಡ್ ಮಾಡ್ಬಿಡು, ಕನ್ಕ್ಲೂಡ್.
ಅದರಿಂದ ಇವತ್ತು
ತಾತು ಎಂ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ ಮೂವತ್ತು ವರ್ಷಕ್ಕೆ ಮುಂಚೆ. ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ your tongue. Sudhakar ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ತುಂಬಾ ಗೊಂದಲ ಇತ್ತು. ಯಾರು ನಮ್ಮ ನಾಯಕರುಗಳಲ್ಲಿ ಕಾಂಗ್ರೆಸ್ ಅವರೆಲ್ಲ ಇದ್ದೀವಿ, ಯಾರ್ಯಾರನೋ ಕರ್ಕೊಂಬಂದು ಏನೇನೋ ಮಾಡ್ತಿದಾರಲ್ಲ ಅನ್ನೋ ಎಲ್ಲ ಗೊಂದಲಗಳು ನಮ್ಮ ಮುಖಂಡರುಗಳಲ್ಲಿತ್ತು. ಇವತ್ತು ನಮ್ಮ ಇಲ್ಲಿ ನಮ್ಮ ಹಿರಿಯ ನಾಯಕರುಗಳಾದ ನಮ್ಮ ಬೈರತಿ ಸುರೇಶ್ ಅಣ್ಣವರು, ಅದೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸುಧಾಕರ್ ಅಣ್ಣವರು ಇವತ್ತು ಎಲ್ಲ ನಮ್ಮ ಮುಖಂಡರಿಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹಿಂದೆ ರಾಜೀವ್ ಗೌಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲೆಕ್ಷನ್ ನಿಂತಿದ್ರು, ಅಫಿಷಿಯಲ್ ಕ್ಯಾಂಡಿಡೇಟು. ಮುಂದಿನ ಯಾವುದೇ ಚುನಾವಣೆಗಳಿರಲಿ, ಯಾವುದೇ ಒಂದು ಇಲ್ಲಿ ಕೆಲಸ ಕಾರ್ಯಗಳಿರಲಿ, ಅವ್ರ ನೇತೃತ್ವದಲ್ಲಿ ಸೋತಿದ್ರು ಕೂಡ ಅವ್ರು ನಮ್ಮ ಎಮ್ ಎಲ್ ಎ ಇದ್ದಂತೆ ಅವ್ರ ನೇತೃತ್ವದಲ್ಲೇ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತು ಎಲ್ಲ ನಮ್ಮ ಎಂಟುನೂರು ಜನ ಮುಖಂಡರ ಮುಂದೆ ಮಾತು ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಗಳು ಕೂಡ ಅವ್ರ ನೇತೃತ್ವದಲ್ಲೇ ನಡಿಬೇಕು. ಎಲ್ಲ ನಮ್ಮ ಇಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಏನಿತ್ತು ಪ್ರತಿ ಊರೂರಿಂದನೂ ಇವತ್ತು ಕಾಂಗ್ರೆಸ್ಗೋಸ್ಕರ ದುಡ್ದಿರುವಂಥ ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಯುವಕ ಯುವ ಮುಖಂಡರುಗಳು, ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಬಂದಿದ್ರು. ನಮ್ಮಲ್ಲಿ ಏನಾಗಿದೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಇವತ್ತು ನಮ್ಮಲ್ಲಿ ಡೈರಿ ಚುನಾವಣೆಗಳು ನಡೀತು. ಅವತ್ತು ಹೆಂಗೆ ಅಂದ್ರೆ ನಮಗೆ ಬೆಂಬಲ ಕೊಡೋದು ಬಿಟ್ಟು ಅವತ್ತು ಜೆ ಡಿ ಎಸ್ ಜೊತೆ ಸೇರಿ ನಮ್ಮ ನಮ್ಮಲ್ಲಿ ಹೊಡೆದಾಟಗಳಾದವು, ಗಲಾಟೆಗಳಾದವು. ಇವತ್ತು ಏಕಾಏಕಿ ನಾನು ಬಂದು ಕಾಂಗ್ರೆಸ್ ಸೇರ್ತೀನಿ ಅಂತ ಬರ್ತಾವ್ರೆ. ಹಿಂದೆ ಮುನಿಯಪ್ಪಣ್ಣವ್ರು, ವಿ ಮುನಿಯಪ್ಪಣ್ಣವ್ರು ಎಲೆಕ್ಷನ್ ನಿಂತಾಗೂ ಕೂಡ ಅವರು ಬಂದು ಹತ್ತು ಹತ್ತು ಸಾವಿರ ಓಟ್ ತಗೊಂಡು ಇಂಡಿಪೆಂಡೆಂಟ್ ಆಗಿ ಹಾಕಿ, ರೆಬಲ್ ಆಗಿ ಹಾಕಿ ನಮ್ಮ ಕಾಂಗ್ರೆಸ್ನ ಸೋಲ್ಸುವಂತ ಹಾಳು ಮಾಡುವಂತ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲದೆ ಊರುಗಳಲ್ಲಿರೋ ಮುಖಂಡರುಗಳು ಹೊಡೆದಾಡಿ ಸಾಯಂಗ್ ಮಾಡಿದ್ರು. ಇವತ್ತು ಅದೇ ರೀತಿ ನನ್ನ ಎಲೆಕ್ಷನ್ನಲ್ಲೂ ಕೂಡ, ನನ್ನ M P election M L A ಎಲೆಕ್ಷನ್ನಲ್ಲೂ ಕೂಡ ಮತ್ತೆ ಅಲ್ಲಿ ರೆಬೆಲ್ ಆಗಿ ಹಾಕಿ ಅಲ್ಲೂ ಕೂಡ ನಮ್ಮ ಊರುಗಳಲ್ಲಿರುವಂಥ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಹೊಡೆದಾಡಿ ಸಾಯೋ ರೀತಿನಲ್ಲಿ ಹಾಳು ಮಾಡಿದ್ರು. ಇವತ್ತು ಸುಮ್ಮನೆ ಬಂದು ಕಣ್ಣೋರ್ಸೋ ನಾಟಕ, ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಮನೆ ಹೊಡೆದು ಮನೆ ಹಾಳು ಮಾಡಿ ಬೆಂಕಿ ಹಚ್ಚಿಬಿಟ್ಟು ಊರುಗಳಲ್ಲಿ ಈತನ ಜೊತೆಲಿ ಬಂದು ಸೇರ್ತೀನಿ ಅಂತಂದು ಯಾರು ತಾನೇ ಒಪ್ಕೊಳ್ತಾರೆ? ಇವತ್ತು ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ಸರಿಯಾದ ಅವ್ರಿಗೆ ಒಂದು ಟಾಂಗನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣ ಅವರು ಯಾವುದೇ ಕಾರಣಕ್ಕೂ ಅವ್ರ ನೇತೃತ್ವದಲ್ಲಿ ಏನು ನಡಿಬಾರ್ದು. ಯಾಕಂದ್ರೆ ಪ್ರತಿಯೊಂದು ಊರುಗಳಲ್ಲೂ ಅವ್ರಿಗೋಸ್ಕರ ಅವ್ರು ಮಾಡಿರೋ ತೊಂದರೆಗಳಿಗೋಸ್ಕರ ಹೊಡೆದಾಡಿದ್ದೀವಿ. ಹಂಗಾಗಿ ಅವ್ರನ್ನ ಎಲ್ಲಿಡಬೇಕು, ನೀವು ಅಲ್ಲಿಡಬೇಕು ಅಂತ ನಮ್ಮ ಹಿರಿಯ ನಾಯಕರುಗಳಿಗೆ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಖಂಡಿತ ನಮ್ಗಳ ನೇತೃತ್ವದಲ್ಲಿ, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ಚುನಾವಣೆಗಳಿರಲಿ, ಏನೇ ಒಂದು ನೆಕ್ಸ್ಟ್ ಎಲ್ಲ ಕೆಲಸ ಕಾರ್ಯಗಳು ನಡೀಲಿಲ್ಲ ಅಂತಂದ್ರೆ ಖಂಡಿತ ಹೇಳ್ತಿದ್ದೀವಿ, ಇಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳಿರ್ಬೋದು, ಕಾಂಗ್ರೆಸ್ ಮುಖಂಡರುಗಳಿಗೆ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಂತೆ ನಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ಯಾರು ಕೂಡ ಸುಮ್ಮನೆ ಇರಲ್ಲ. ಖಂಡಿತ ಅದೇ ಮಾತು ಕೊಟ್ಟಂತೆ ನಡ್ಕೊಂಡ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಬಲಪಡಿಸ್ಬೇಕು ಪಡಿಸ್ತಿದೀವಿ. ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೋಸ್ಕರ ಹೋರಾಟ ಮಾಡೋರು, ಎಲ್ಲರಲ್ಲೂ ಕಾಂಗ್ರೆಸ್ ಬ್ಲಡ್ ಇದೆ.